ಸ್ವಾಗತ, ನಾನು ರೀಟಾ. ಹೆಣ್ಣು ಮಗುವಿಗೆ ಜನ್ಮ ನೀಡಿ ಬಾಣಂತಿ ಸಾವು, ಕುಟುಂಬಸ್ಥರ ಆಕ್ರೋಶ. ಹೆಣ್ಣು ಮಗುವಿಗೆ ಜನ್ಮ ನೀಡಿ ಬಾಣಂತಿ ಮೃತಪಟ್ಟ ಘಟನೆ ಮಂಗಳವಾರ ಬಿಮ್ಸ್ ಆಸ್ಪತ್ರೆ ಹೆರಿಗೆ ವಾರ್ಡ್ನಲ್ಲಿ ನಡೆದಿದೆ. ಬೆಳಗಾವಿ ತಾಲೂಕಿನ ನೀಲಜಿ ಗ್ರಾಮದ ಬಾಣಂತಿ ಅಂಜಲಿ ಪಾಟೀಲ್ 31 ವರ್ಷದ ಮೃತ ಬಾಣಂತಿ ನಿನ್ನೆ ಸಂಜೆ ಹೆರಿಗೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಬಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದಾಳೆ. ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡಿ ಮೃತಪಟ್ಟಿದ್ದಾಳೆ. ಹೆಣ್ಣು ಮಗು ಆರೋಗ್ಯವಾಗಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಬೆಳಿಗ್ಗೆ ನಾವು 9 ಗಂಟೆಗೆ ದವಾಖಾನೆ ತೋರಿಸ್ಕೊಂಡ್ ಬರೋಣ ಅಂತ ಹೋಗ ಬಂದೀನ್ರಿ. ಅವ್ರ ಅಡ್ಮಿಟ್ ಆಗ್ರಿ ಅಂತ ಅಡ್ಮಿಟ್ ಮಾಡಿಸ್ಕೊಂಡಾರ್ರಿ. ಚಲೋ ಪೇಷಂಟ್ ಬಂದಾಗ ಸರಿಯಾಗಿ ಬಂದಿದ್ದು ಪೇಷಂಟ್. ರಾತ್ರಿ 11 ಗಂಟೆಗೆ ಅವ್ರು ಸಿಸರ್ ಮಾಡಕ್, ಅದು ಸಿಸರ್ ಮಾಡಿದ ನಂತರ ಸೈನ್ ತಗೊಂಡಾರ್ರಿ. ಸಿಸರ್ ಆಗೋಗಿಂತ ಪೈಲ ಸಹಿ ತಗೊಂಡಿಲ್ಲ. ಅವ್ರ ಗಂಡ ಮನಿ ಕಡೆ ಹೋಗಿದ್ರಿ, ಮನಿ ಕಡೆಯಿಂದ ಕರ್ದ ಸಹಿ ತಗೊಂಡಾರ್ರಿ. ಮತ್ತ ರಾತ್ರಿ 1:30 ಗಂಟೆಗೆ ಅವ್ರ ಪೇಷಂಟ್ ಕ್ರಿಟಿಕಲ್ ಆಗಿದಾವ ಅಂತ ಹೇಳಿದಾರ್ರಿ. ಮತ್ತೆ ಬೆಳಿಗ್ಗೆ 4:30ಗೆ ಡೆತ್ ಆಗಿದೆ ಅಂತ ಹೇಳಿದಾರ್ರಿ. ಹೆಣ್ಣು ಮಗು ಆಗೈತ್ರಿ, ಹೆಣ್ಣು ಮಗು ಚಲೋ ಐತ್ರಿ. ಮತ್ತ ಬೆಳಿಗ್ಗೆ ಬಂದಾಗ ಇಲ್ಲಿ ಅಷ್ಟ್ರೊಳಗ ಪೇಪರ್ ಮ್ಯಾಗ ಏನೂ ಬರ್ದಿಲ್ಲ, ಅದ್ರ ಮ್ಯಾಗ ಸಹಿ ತಗೊಂಡಾರ್ರಿ. ನಮ್ದು ಏನೂ ಬರ್ದಿಲ್ರಿ, ಅದ್ರ ಮ್ಯಾಗ ಸಹಿ ತಗೊಂಡಾರ.
ಪೇಷಂಟ್ ಎಲ್ಲ ನಿನ್ನೆ ಆರಾಮ ಐತಿ ಇಲ್ಲಿ ಬರ್ಬೇಕಾದ್ರೆ?
ನಿನ್ನೆ ಬರ್ದಾಕ ಬರುವಾಗ ಆರಾಮಿತ್ರಿ, ಏನೂ ತ್ರಾಸು ಆಗ ಬರೇ ತೋರ್ಸ್ಕೊಂಡ್ ಹೋಗೋಣ ಅಂತ ಬಂದಿದಾರ್ರಿ. ನಡ್ಕೊಂಡ್ ಬಂದಾರ್ರಿ, ನಡ್ಕೊಂಡ್ ಬಂದಾರ್ರಿ ಪೇಷಂಟ್.
ಎಷ್ಟು ಮದುವೆ ಆಗ್ಯದ, ಎಷ್ಟು ವರ್ಷ ಆಗಿತ್ತು?
12 ವರ್ಷ ಆತ್ರಿ ಮದ್ವೆ ಆಗಿ. ಈಗ ಫಸ್ಟ್ನೇ ಡೆಲಿವರಿ ರೀ.
ಯಾವ್ದು ಮಗು ಏನಾಗಿತ್ತು? ಗಂಡ್ ಮಗು ಆಗಿತ್ತು?
ಹೆಣ್ ಮಗು ಆಗೈತ್ರಿ. ಮಗು ಆರಾಮ ಐತ್ರಿ, ಮಗು ಆರಾಮ್. ರಾಹುಲ್.